ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಭವ್ಯ. ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರ ಅಂತ ಭಾವಿಸ್ತಾ welcome back to Bhavya Santosh Kannada YouTube channel. ನಾನಿವತ್ತು ರಾತ್ರಿಯಿಂದ vlogನ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ರಾತ್ರಿ ಊಟಕ್ಕೆ ಏನು ಅಡುಗೆ ಮಾಡಲಿ ಅಂತ ಹಾಗೆ ಯೋಚನೆ ಮಾಡ್ತಾ ನನ್ನ ಮಗನ್ನ ಕೇಳಿದ್ರೆ ಅವನು ಅಮ್ಮ ಮೊಟ್ಟೆ ಬೇಯಿಸಮ್ಮ ಅಂತ ಹೇಳ್ದ. ಮನೇಲೂ ಕೂಡ ಮೊಟ್ಟೆ ಇತ್ತು, ಸರಿ ಮೊಟ್ಟೆನೇ ಬೇಯಿಸಿ ಏನಾದರೂ ಅದರಲ್ಲೇ ಅಡುಗೆ ಮಾಡಿಬಿಡೋಣ, ಒಂದು ಟೈಮ್ಗೆ ಸರಿ ಹೋಗುತ್ತೆ ಅಂತ ಹೇಳಿ ಬಂದಿದ್ದೀನಿ. ಈಗ eggcurry ಮಾಡೋಣ ಅಂತ ಹೇಳಿ ಮೊಟ್ಟೆನ ಬೇಯಿಸೋಕೆ ಇಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಅವನು ಕೂಡ ಬಂದು ಹೆಲ್ಪ್ ಮಾಡ್ತೀನಿ ಅಮ್ಮ, ನಾನು ಹೆಲ್ಪ್ ಮಾಡ್ತೀನಿ ನಿನಗೆ ಅಂತ ಹೇಳಿ ಮಾಡ್ತಿದ್ದಾನೆ. ಮತ್ತು ಅವನಿಗೇನಾದರೂ ಮೂಡ್ ಚೆನ್ನಾಗಿತ್ತು ಅಂತ ಅಂದರೆ ಅವನೇ ಬಂದು ಕೇಳ್ತಾನೆ, ಅಮ್ಮ ಏನಾದರೂ ಹೆಲ್ಪ್ ಮಾಡಿಕೊಡ್ಲಾ, ನಾನು ಏನಾದರೂ ಹೆಲ್ಪ್ ಮಾಡಲಾ ಅಂತ ಹೇಳಿ. ಹಾಗೆ ತುಂಬಾ ಹೆಲ್ಪ್ ಮಾಡಿಕೊಡ್ತಾನೆ, ಎಲ್ಲ ಕೆಲಸದಲ್ಲೂ ಸ್ವಲ್ಪ ಸ್ವಲ್ಪ ಆದರೆ ಹೆಲ್ಪ್ ಮಾಡ್ತಾನೆ ಅವನ ಕೈಲಾಗುವಷ್ಟು. ನಾನಿಲ್ಲಿ ಮೊಟ್ಟೆನ ಬೇಯೋದಕ್ಕಿಟ್ಟು ಮಸಾಲಾನ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲ ರುಬ್ಕೊಳ್ಳೋದಕ್ಕೆ ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಪೂರ್ತಿ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಪುದೀನ ಸೊಪ್ಪು ಒಂದು ಮುಷ್ಟಿ ಆಗೋಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಮ ಖಾರಕ್ಕೆ ತಕ್ಕನಾಗೆ ಹಸಿರು ಮೆಣಸಿನ್ಕಾಯಿ ನಾನಿಲ್ಲಿ 3 ತೊಗೊಂಡಿದ್ದೀನಿ ಅಷ್ಟೇ, ಮಕ್ಕಳು ಖಾರ ತಿನ್ನಲ್ರು ಅಂತ ಹೇಳಿ. ಹಾಗೆ ಒಂದು ಟೊಮೊಟೊ, ಸ್ವಲ್ಪ ಉಪ್ಪನ್ನ ಸೇರಿಸಿ ನೀರು ಹಾಕಿ ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ಈ ಥರ ರುಬ್ಬುವಾಗ ಸ್ವಲ್ಪ ಉಪ್ಪನ್ನ ಸೇರಿಸಿ ರುಬ್ಕೊಳ್ಳೋದ್ರಿಂದ ಅದು ಪೇಸ್ಟ್ ರುಬ್ಬಿರೋದೇನಿರುತ್ತೆ ಅದು ಗ್ರೀನ್ ಕಲರಲ್ಲಿ ಹಾಗೇ ಇರುತ್ತೆ. ಮತ್ತು ರುಬ್ಬಿದಾದಮೇಲೆ ಅಷ್ಟರಲ್ಲಿ ಮೊಟ್ಟೆ ಕೂಡ ಬೆಂದಿತ್ತು, ಅದನ್ನು ಕೂಡ ಸಿಪ್ಪೆಲ್ಲ ತೆಕ್ಕೊತಾ ಇದ್ದೀನಿ. ಮತ್ತು ಮೊಟ್ಟೆನ ಜಾಸ್ತಿ ಹೊತ್ತು ತುಂಬ ಹೊತ್ತು ಬೇಯಿಸಬೇಕು ಅಂತ ಏನಿಲ್ಲ, ಒಂದು 10ರಿಂದ 12 ನಿಮಿಷ ಬೇಯಿಸ್ಬಿಟ್ಟಿದ್ರೆ ಸಾಕಾಗುತ್ತೆ. ಈ ಥರ ನೀಟಾಗಿ ಸಿಪ್ಪೆ ಚೆನ್ನಾಗಿ ಬರುತ್ತೆ, ಏನು ಕಿತ್ತೋಗದೆ ಇರೋ ರೀತಿಯಾಗಿ ನೀಟಾಗಿ ತೆಕ್ಕೊಬೋದು ಸಿಪ್ಪೆ ಎಲ್ಲ. ಸಿಪ್ಪೆ ಎಲ್ಲ ತೆಗೆದಿದ್ದಾದಮೇಲೆ ಈ ಥರ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ.
ಈಗ ಗ್ಯಾಸ್ನ ಆನ್ ಮಾಡಿ ಒಂದು ಪಾತ್ರೆನ ಬಿಸಿಗಿಟ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಅರಿಶಿನದ ಪುಡಿನ ಹಾಕಿ ಅದಕ್ಕೆ ಮೊಟ್ಟೆಗಳನ್ನ ಸೇರಿಸಿ ಒಂದು 2ರಿಂದ 3 ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ಸಾಂಬಾರಲ್ಲಿ ಮೊಟ್ಟೆ ಈ ಥರ ಒಡ್ಕೊಳ್ಳೋದು ಆ ಥರ ಏನೂ ಆಗಲ್ಲ, ಗಟ್ಟಿಯಾಗಿರುತ್ತೆ. ಹಾಗೆ ಮೊಟ್ಟೆದು ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ, ಸಪ್ಪೆ ಸಪ್ಪೆ ಥರ ಇರೋದಿಲ್ಲ. ಖಾರ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಂಡು ಚೆನ್ನಾಗಿರುತ್ತೆ ಸಾಂಬಾರಲ್ಲಿ. ಹಾಗಾಗಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೊಂಡು ಮತ್ತು ಅದೇ ಪಾತ್ರೆಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ಲೇವರಿಗೋಸ್ಕರ, ನಿಮಗೆ ಫ್ಲೇವರ್ ಬೇಕನ್ಸಿದ್ರೆ ಫ್ಲೇವರಿಗೋಸ್ಕರ ಒಂದೆರಡು ಪಲಾವ್ ಎಲೆ, 2 ಲವಂಗ, 1 ಏಲಕ್ಕಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಇದು ಪ್ಯೂರ್ಲಿ ಆಪ್ಷನಲ್ಲು, ಫ್ಲೇವರ್ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೆ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೋಬೋದು. ನಮಗೆ ಈ ಥರ ಫ್ಲೇವರ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ ತಿನ್ನುವಾಗ, ಅದಕ್ಕೋಸ್ಕರ ನಾನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೋಂಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದೆಲ್ಲನೂ ಹಾಕಿ ಇವಾಗ ಈರುಳ್ಳಿನೂ ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲದನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈರುಳ್ಳಿ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆದಮೇಲೆ ಇದಕ್ಕೆ ರುಬ್ಕೊಂಡಿರುವಂಥ ಗ್ರೀನ್ ಪೇಸ್ಟ್ ಏನಿದೆ ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದನ್ನೆಲ್ಲ ಹಸಿ ಹಸಿಯಾಗಿ ರುಬ್ಕೊಂಡಿದ್ದು, ಅದರಿಂದ ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹಾಗೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಫ್ರೈ ಮಾಡೋದಕ್ಕಿಟ್ಟು ಅದು ಫ್ರೈ ಆಗೋದ್ರೊಳಗಡೆ ಹಾಗೆ ಅನ್ನಕ್ಕೂ ಕೂಡ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ಅಕ್ಕಿನೆಲ್ಲ ತೊಳೆದು ಅನ್ನನೂ ಕೂಡ ಇಟ್ಕೊತಾ ಇದ್ದೀನಿ ಇನ್ನೊಂದು ಒಲೆ ಮೇಲೆ. ನಾನು ಈ ಕಡೆ ಎಗ್ ಗ್ರೇವಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆ ಕಡೆ ಅನ್ನನೂ ಕೂಡ ರೆಡಿ ಆಗಿಬಿಡುತ್ತೆ. ಬೇಗ ಎಲ್ಲ ಕೆಲಸ ಮುಗಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎರಡು ಕೆಲಸನೂ ಒಟ್ಟೊಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಈಗಿದು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ನೋಡ್ತಾ ಇರ್ಬೋದು. ಈ ಟೈಮಲ್ಲಿ ನಾನು ಸ್ವಲ್ಪ ಅರಿಶಿನದ ಪೌಡರು, ಚಿಲ್ಲಿ ಪೌಡರು, ಧನಿಯಾ ಪೌಡರು ಮತ್ತು ಗರಂ ಮಸಾಲ ಇವಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದ್ಸರಿ. ಇದನ್ನು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಬೇಯಿಸ್ಬೇಕನ್ನೋದೇನಿಲ್ಲ, ಒಂದು ನಿಮಿಷದಷ್ಟು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಥರ ಮಿಕ್ಸ್ ಮಾಡಿದಾದಮೇಲೆ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ನೀರನ್ನು ನಿಮಗೆ ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಲಿ ಬೇಕಾಗುತ್ತೋ ಅದಕ್ಕೆ ತಕ್ಕನಾಗೆ ಹಾಕ್ಕೊಂಡ್ರೆ ಆಗುತ್ತೆ. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊತಾ ಇದ್ದೀನಿ ಗ್ರೇವಿನ, ಅದಕ್ಕೋಸ್ಕರ ಸ್ವಲ್ಪನೇ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಕಿದಾದಮೇಲೆ ಈ ಕುದಿಯೋಂಥ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ಹಾಕಿದಾದಮೇಲೆ ಒಂದೆರಡು ನಿಮಿಷ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಇದಕ್ಕೆ ಮೊಟ್ಟೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೀವು ಈ ಎಗ್ ಗ್ರೇವಿನ ಮಾಡಬೇಕಾದ್ರೆ ಗ್ರೇವಿಗೆ ಮೊಟ್ಟೆನ ಈ ಥರ ಪೂರ್ತಿಯಾಗಿ ಉಂಡೆ ಥರನೇ ಹಾಕೋಬೋದು, ಇಲ್ಲಾಂದರೆ ಈ ಥರ ಅರ್ಧ ಅರ್ಧಕ್ಕೆ ಕಟ್ ಮಾಡಿ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಒಂದೆರಡು ಮೊಟ್ಟೆನ ಈ ಥರ ಮಧ್ಯಕ್ಕೆ ಎರಡು ಭಾಗ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇನ್ನು ಉಳಿದಿರೋಂಥ ಮೂರನ್ನ ಹಾಗೆ ಹಾಕ್ಕೊತಾ ಇದ್ದೀನಿ. ನೀವು ಇದಕ್ಕೇ ಇನ್ನೂ ಸ್ವಲ್ಪ ಜಾಸ್ತಿ ಮೊಟ್ಟೆನ ಆ್ಯಡ್ ಮಾಡಿಕೊಂಡು ಮಸಾಲ ಎಲ್ಲನೂ ಕೂಡ ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಮಾಡ್ಕೋಬೋದು. ನಾನಿಲ್ಲಿ ನಾವು 3-4 ಜನ ಇರೋದ್ರಿಂದ ಗ್ರೇವಿನ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ನೋಡಿಕೊಂಡು ಅದ್ರ ತಕ್ಕನಾಗಿ ಮಾಡ್ಕೋಬೋದು. ಇನ್ನು ಮೊಟ್ಟೆನೆಲ್ಲ ಸೇರಿಸಿದಾದಮೇಲೆ ಜಾಸ್ತಿ ಹೊತ್ತು ತುಂಬ ಹೊತ್ತು ಬೇಯಿಸ್ಬೇಕನ್ನೋದೇನಿಲ್ಲ, ಒಂದು 2ರಿಂದ 3 ನಿಮಿಷ ಈ ಥರ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಕೊನೆಯಲ್ಲಿ ನಾನು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳು ತಿನ್ನೋದ್ರಿಂದ ನಾನು ಎಲ್ಲ ಅಡುಗೆಯಲ್ಲೂ ಆಲ್ಮೋಸ್ಟ್ ತುಪ್ಪನ ಯೂಸ್ ಮಾಡ್ತೀನಿ. ಯಾಕಂದರೆ ಮಕ್ಳಿಗೆ ಸ್ವಲ್ಪ ಈಸಿಯಾಗಿ ಡೈಜೆಷನ್ ಆಗಲಿ ಅನ್ನೋ ಕಾರಣಕ್ಕೆ. ನಿಮಗೆ ಬೇಕಂದರೆ ಹಾಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ನೋಡ್ತಾ ಇರ್ಬೋದು ಅದು ಬೆಂದು ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ನೋಡ್ತಾ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡ್ತಾ ಇರ್ಬೋದು. ಈಗ ಎಗ್ ಗ್ರೇವಿ ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಇಲ್ಲ ಚಪಾತಿ ಜೊತೆ, ದೋಸೆ ಜೊತೆನೂ ತಿನ್ಬೋದು, ಪರೋಟ ಜೊತೆ, ಯಾವುದ್ರ ಜೊತೇಲಿ ತಿಂದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇದು ನೈಟಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಕಲರ್ ನಿಮಗೆ ಚೇಂಜಸ್ ಕಾಣ್ತಾ ಇರ್ಬೋದು. ಇಷ್ಟೊಂದು ಡಾರ್ಕ್ ಗ್ರೀನ್ ಏನಿರಲಿಲ್ಲ, ಅದು ಲೈಟ್ ಬೆಳಕಿಗೆ ಆ ಥರ ಕಾಣ್ತಿದೆ. ಆದರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಮೊದಲು ಮಕ್ಕಳಿಗೆ ಊಟ ಮಾಡಿ ತಿನ್ನಿಸ್ಬಿಡೋಣ ಅಂತ ಹೇಳಿ ಪ್ಲೇಟಿಗೆ ಊಟನ ಹಾಕ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಮೊಟ್ಟೆ ಇಸ್ಕೊಳ್ಳೋದಕ್ಕಿಂತ ಜಾಸ್ತಿ ಅನ್ನ ಕೊಡು ಅಮ್ಮ, ಅನ್ನ ತಿನ್ನಿಸು ಅಂತ ಕೇಳ್ತಿದ್ಲು. ಯಾಕಂದರೆ ಗ್ರೇವಿ ಅಷ್ಟು ರುಚಿಯಾಗಿತ್ತು, ಸ್ವಲ್ಪ ಖಾರನೂ ಇರಲಿಲ್ಲ. ಮಕ್ಕಳು ತಿನ್ನೋ ಥರ ರುಚಿಯಾಗೇ ತುಂಬಾ ಚೆನ್ನಾಗಿ ಬಂದಿತ್ತು ಗ್ರೇವಿ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸರಿ, ಈಗ ನಾನು ಊಟ ಎಲ್ಲ ಮಾಡಿ ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ. ಮತ್ತು ನೈಟು ಊಟ ಎಲ್ಲ ಮುಗಿಸಿ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ಬಂದು ಅದೇ ದಿನ ಮಧ್ಯಾಹ್ನದ ವಿಡಿಯೋ. ಮಧ್ಯಾಹ್ನ ನಾನು ಹೊರಗಡೆ ಹೋಗಿದ್ವಿ. ಏನಕ್ಕೆ ಅಂತ ಅಂದರೆ ನನಗೆ ಒಂದು ಇಂಡೋರ್ ಪ್ಲ್ಯಾಂಟ್ ಬೇಕಾಗಿತ್ತು, ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ಇದು ಶಾಪ್ ಬಂದು ಇಲ್ಲೇ ಹತ್ರದಲ್ಲೇ ಇದೆ, ಮನೆ ಪಕ್ಕದಲ್ಲೇ. ಅದಕ್ಕೋಸ್ಕರ ಬಂದಿದ್ವಿ ಗಿಡ ತಗೊಬರೋಣ ಅಂತ ಹೇಳಿ. ಈ ಒಂದು ಅಂಗಡೀಲಿ ಗಿಡಗಳ ಜೊತೆಗೆ ಈ ಥರ ಮಣ್ಣಿನ ಪಾತ್ರೆಗಳು, ನೀರಿನ ಮಡಿಕೆಗಳು, ಎಲ್ಲ ಥರ ಮಣ್ಣಿನ ಪಾತ್ರೆ, ಅಡುಗೆ ಮಾಡೋದ್ರಿಂದ ಹಿಡಿದು ಎಲ್ಲ ಥರ ಮಣ್ಣಿನ ಪಾತ್ರೆಗಳು, ಹಾಗೆ ಇದು ಈ ಥರ ಸೆರಾಮಿಕ್ ಪಾಟ್ಗಳು ಎಲ್ಲ ಥರನೂ ಕೂಡ ಇಟ್ಕೊಂಡಿರ್ತಾರೆ.
ಆದರೆ ಅಂಗಡಿಗೆ ಬಂದ ಮೇಲೆ ಏನಾಯಿತು ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ಬಂದಿದ್ದು ಪ್ಲ್ಯಾಂಟ್ ತೊಗೊಳ್ಳೋಣ ಅಂತಲೇ ಹೇಳಿ, ಆದರೆ ನನಗೆ ಯಾವ ಥರ ಪ್ಲ್ಯಾಂಟ್ ಬೇಕಿತ್ತು ಅದು ಇರಲಿಲ್ಲ. ಇಂಡೋರ್ ಪ್ಲ್ಯಾಂಟ್ಸ್ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿತ್ತು. ಇನ್ನು ನೆಕ್ಸ್ಟ್ ವೀಕಲ್ಲಿ ಬರುತ್ತೆ ಅಂತ ಹೇಳಿದ್ರು ಅವರು. ಸರಿ, ನೆಕ್ಸ್ಟ್ ವೀಕಲ್ಲಿ ಬಂದು ಪ್ಲ್ಯಾಂಟ್ನ ತೊಗೊಳ್ಳೋಣ, ಈಗ ಬೇಡ ಅಂತ ಹೇಳಿ ನಾನು ಸುಮ್ಮನೆ ಬರ್ಬೋದಿತ್ತು, ಆದರೆ ಹಾಗೆ ಮಾಡಿಲ್ಲ. ಅಲ್ಲಿರೋ ಮಣ್ಣಿನ ಪಾತ್ರೆ, ಇತ್ತೀಚೆಗೆ ನನಗೆ ಮಣ್ಣಿನ ಪಾತ್ರೆಗಳ ನೋಡ್ತಿದ್ರೆ ತಗೊಳ್ಳೋಣ ತಗೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ಎಷ್ಟು ಕ್ಯೂಟ್ ಕ್ಯೂಟಾಗಿರ್ತವೆ. ಅದನ್ನು ಅದರಲ್ಲಿ ಅಡುಗೆ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಒಂಥರ ಶೋ ಪೀಸ್ ಥರ ಇಟ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಎಷ್ಟು ಯುನೀಕಾಗಿ ಒಂಥರ ಎಷ್ಟು ನೀಟಾಗಿ ಮಾಡಿರ್ತಾರೆ ಅಂದರೆ, ಅದರಲ್ಲೂ ಮಣ್ಣಿನ ಪಾತ್ರೆಯಲ್ಲೂ ಒಂಥರ ಇಷ್ಟು ಡಿಸೈನಾಗೆಲ್ಲ ಮಾಡ್ಬೋದಾ ಅಂತಲೇ ಅನಿಸ್ಬಿಡುತ್ತೆ ಅಲ್ಲಿ ನೋಡ್ತಾಯಿದ್ರೆ. ಏನೇನು ತಗೊಂಡೆ ಅಂತ ಹೇಳಿ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ತಗೊಳಕ್ಕೆ ಬಂದಿದ್ದು ಗಿಡನ, ಆದರೆ ತಗೊಂಡಿದ್ದು ನೋಡಿ ಮಣ್ಣಿನ ಪಾತ್ರೆಗಳನ್ನ. ನನ್ನ ಹಸ್ಬೆಂಡ್ ಅದನ್ನೇ ಹೇಳ್ತಿದ್ರು, ಮಾಡೋಕ್ಕೆ ಬಂದಿರೋ ಕೆಲಸನೋ ಯಾವುದು, ನೀನು ಮಾಡ್ತಾ ಇರೋ ಕೆಲಸ ಯಾವುದು ನೋಡು ಅಂತ ಹೇಳಿ. ಕೇವಲ ಇಲ್ಲಿ ಬರೀ ಮಣ್ಣಿನ ಪಾತ್ರೆಗಳು ಮಾತ್ರ ಅಲ್ಲ, ಮನೇಲಿಡುವಂಥ ಶೋ ಪೀಸ್ಗಳು, ಏನು ಬುದ್ಧನ ಸ್ಟ್ಯಾಚ್ಯೂ, ಆ ಥರ ಶೋ ಐಟಮ್ಸ್ಗಳು ಇರುತ್ತಲ್ಲ, ಅದನ್ನು ಅವು ಕೂಡ ತುಂಬಾ ಯುನೀಕಾಗಿದ್ದಾವೆ. ನನಗಂತೂ ತುಂಬಾ ಇಷ್ಟ ಆಗ್ತಿತ್ತು. ಆ ಶಾಪಿಂದ ಹೊರಗಡೆ ಬರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಅಲ್ಲೇನಿದೆ ಇಲ್ಲೇನಿದೆ ಅಂತ ಸುತ್ತಾಡ್ತಾನೆ ಇದ್ದೆ. ಆದರೂ ಜಾಸ್ತಿ ಹೊತ್ತು ಇರೋದಕ್ಕಾಗಿಲ್ಲ. ನನ್ನ ಹಸ್ಬೆಂಡು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಅದು ಇನ್ನೂ ಏನೇನು ಕೇಳ್ತಾಳೋ ಅದು ಬೇಕು ಇದು ಬೇಕು ಅಂತ ಹೇಳಿ ಅಂದ್ಬಿಟ್ಟು ಬೇಗ ಬೇಗನೆ ಕರ್ಕೊಂಡು ಬಂದ್ಬಿಟ್ರು. ಇನ್ನು ಈ ಶಾಪಲ್ಲಿ ದೊಡ್ಡ ದೊಡ್ಡ ಗಿಡಗಳೇ ತುಂಬಾ ಇತ್ತು. ಚಿಕ್ಕ ಚಿಕ್ಕ ಗಿಡಗಳಿಗಿಂತ ಈ ಥರ ದೊಡ್ಡ ದೊಡ್ಡ ಮರಗಳಾಗೋ ಥರ ಇರುವಂಥ ಗಿಡಗಳೇ ತುಂಬ ಇದ್ವು. ಇಷ್ಟು ದೊಡ್ಡ ದೊಡ್ಡ ಗಿಡಗಳನ್ನ ತೊಗೊಂಡೋಗಿ ಎಲ್ಲಿ ಹಾಕೊಳ್ಳೋಣ, ನಮ್ಮ ಮನೆಯಲ್ಲಿ ಅಷ್ಟು ಜಾಗ ಏನೂ ಇಲ್ಲ. ಹಾಗಾಗಿ ನಾನು ಇಂಡೋರ್ ಪ್ಲ್ಯಾಂಟ್ನ ಕೇಳ್ಕೊಂಡು ಹೋಗಿದ್ದೆ. ನಾನು ಕೇಳ್ತಿದ್ದಿದ್ದಂಥ ಇಂಡೋರ್ ಪ್ಲ್ಯಾಂಟ್ ಸಿಕ್ಕಿಲ್ಲ. ಈ ನೆಕ್ಸ್ಟ್ ವೀಕ್ ಬಂದು ನೋಡಿದ್ರೆ ಆಗುತ್ತೆ ಅಂತ ಹೇಳಿ ಏನೂ ತಗೊಳಕ್ಕೆ ಹೋಗಿಲ್ಲ. ಮನೆಗೆ ಹೊರಟ್ವಿ ಸ್ವಲ್ಪ ಹೊತ್ತು ನೋಡಿ.
ಈಗ ನಾನು ಮನೆಗೆ ಬಂದು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಏನೇನು ತೊಗೊಂಡೆ ಅಂತ ಅಂದರೆ, ಗಿಡ ತೊಗೊಳೋದಕ್ಕೋಗಿ ಈ ಥರ ಮಣ್ಣಿನ ಪಾತ್ರೆಗಳನ್ನ ತೊಗೊಂಡು ಬಂದಿದ್ದೀನಿ. ಇದನ್ನ ನೋಡಿದ ತಕ್ಷಣ ನನಗೆ ಇಷ್ಟ ಆಗ್ಬಿಡ್ತು, ತುಂಬಾ ಚೆನ್ನಾಗಿತ್ತು, ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣ್ತಿತ್ತು. ಏನಾದರೂ ಮೊಸರು ಎಲ್ಲ ಹಾಕಿಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡು ಬಂದೆ.
ಅವರು ತರುವಾಗ ಅದನ್ನು ಕವರ್ಗೆ ಹಾಕಿಕೊಟ್ಟಿದ್ರು ನಮಗೆ. ಗಾಡೀಲಿ ಬರುವಾಗ ಒಂದಕ್ಕೊಂದು ಟಚ್ ಆಗಿ ಅದು ಹೇಗೆ ಒಡೆಯಿತು ಅಂತಲೇ ಗೊತ್ತಾಗಿಲ್ಲ. ಕ್ಯಾಪ್ ಸ್ವಲ್ಪ ಡ್ಯಾಮೇಜ್ ಆಗಿತ್ತು. ಪರವಾಗಿಲ್ಲ, ಆದರೂ ಏನು ಗ್ಯಾಪೆಲ್ಲ ಏನು ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸರಿ ಅಂತೇಳಿ ಹಾಗೆ ಇಟ್ಕೊಂಡು ಏನು ವಾಪಸ್ ಮಾಡೋಕ್ಕೆ ಹೋಗಿಲ್ಲ. ಮತ್ತು ಈ ಥರ ಟೀ ಕಪ್ನ ತೊಗೊಂಡೆ ನಾನು, 4 ಪೀಸ್ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಹೊರಗೆ ಹೋದಾಗಷ್ಟೇ ಟೀನ ಕುಡ್ದಿದ್ದೆ, ಮನೇಲೂ ಇಟ್ಕೊಂಡು ಕುಡಿಯೋಣ ಅಂತ ಹೇಳಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅದನ್ನು ಕೂಡ ತಗೊಂಡೆ. ಒಂದು 4 ಕಪ್ ತೊಗೊಂಡೆ ಅಷ್ಟೇ. ಇದು ಬಂದು ಇನ್ನೊಂದು ಮಡಿಕೆ ಅಡುಗೆ ಮಾಡೋದಕ್ಕೆ ಅಂತೇಳಿ ತೊಗೊಂಡೆ. ಮನೇಲಿ ಆಲ್ರೆಡಿ ಒಂದಿತ್ತು. ಇನ್ನು ಒಂದೊಂದು ಸತಿ ಏನಾದರೂ ಅಡುಗೆ ಎಲ್ಲ ಮಾಡುವಾಗ ಇನ್ನೊಂದು ಬೇಕು ಅಂತ ಅನಿಸ್ತಾಯಿತ್ತು. ಒಂದು ಅನ್ನ, ಇನ್ನೊಂದು ಪಲ್ಯ, ಸಾಂಬಾರು ಆ ಥರ ಏನಾದರೂ ಮಾಡೋದಕ್ಕೆ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಎರಡಿದ್ರೆ ಅಡುಗೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಪುಟ್ಟ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಪ್ಲೀಸ್ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮತ್ತು share ಮಾಡಿ, ಮತ್ತು ಕಮೆಂಟ್ ಮಾಡಿ. ಏನಾದರೂ ಇದ್ದರೆ, ಏನಾದರೂ ಹೇಳೋದಿದ್ದರೆ, ಏನಾದರೂ ಸಜೆಷನ್ ಕೊಡೋದಿದ್ದರೆ ಕಮೆಂಟ್ ಮಾಡಿ, ಮತ್ತು subscribe ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ಸಿಗ್ತೀನಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, share ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Like ಮಾಡಿ, share ಮಾಡಿ, subscribe ಮಾಡಿ. ಬಾಯ್ ಬಾಯ್.